ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮೊದಲನೇ ಪ್ರೀತಿಯ ನಮಸ್ಕಾರ. ನಾವು ಕಾಶಿನಲ್ಲಿ ರೂಮಲ್ಲಿ ಕೂತು ಬರೀ ದೇವಸ್ಥಾನ ನೋಡಿ ಸಾಕಾಗಿತ್ತು. ಬನ್ನಿ ಆತ್ಮೀಯರೇ, ಇವತ್ತು ಕಾಶಿಯ ಒಂದಷ್ಟು ಗಲ್ಲಿ ಗಲ್ಲಿ ಸುತ್ತಿ ನೋಡೋಣ ಹೇಗಿದೆ ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಈ ವಿಡಿಯೋ. ದಯವಿಟ್ಟು ಇಷ್ಟ ಆದರೆ ನಿಮ್ಮ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕಾಶಿಯ ಒಂದಷ್ಟು ಗಲ್ಲಿಗಳನ್ನ ಸುತ್ತಿ ಬರೋಣ.
ಅಹಲ್ಯಾಬಾಯಿ ಘಾಟಿಂದ ನೋಡಿದ್ರೆ ಹೀಗೆ ಕಾಣುತ್ತೆ. ಅಹಲ್ಯಾಬಾಯಿ ಘಾಟಿಂದ ಹೊರಗೆ ಬಂದರೆ ಹೀಗಿದೆ ಲುಕ್ಕು. ಇದು ಹೊರಗಡೆ ಹೋಗುತ್ತಷ್ಟೆ. ಸೊ ಮತ್ತೆ ನಾನು ಘಾಟ್ ಕಡೆ ವಾಪಸ್ ಹೋಗ್ತೀನಿ. ಅಹಲ್ಯಾಬಾಯಿ ಘಾಟಿಂದ ನೋಡಿದರೆ ಹೀಗೆ ಕಾಣುತ್ತೆ ಕಾಶಿಯ ಮತ್ತೊಂದು ಭಾಗ. ಇದಿರೋದು ಈ ಗಂಗಾ ಆರತಿ ನಡೆಯುತ್ತಲ್ಲ, ಅದರ ಪಕ್ಕನೇ ಇರೋದು. ಅಂದರೆ ನದಿ ಕಡೆ ಮುಖ ಮಾಡಿ ನಿಂತ್ಕೊಂಡ್ರೆ ಗಂಗಾ ಆರತಿ ನಡೆಯೋ ಜಾಗದಲ್ಲಿ, ಬಲಗಡೆ ಬಂದರೆ ಈ ಘಾಟ್ ಬರುತ್ತೆ, ಅಹಲ್ಯಾಬಾಯಿ ಘಾಟ್. ಹ್ಞೂ ಊರೊಳಗಡೆಯಿಂದ ಬಂದು ಈ ಕಡೆ ಕೆಳಗಿಳಿದ್ರೆ ಅಹಲ್ಯಾಬಾಯಿ ಘಾಟ್ಗೆ ಹೀಗೆ ಎಂಟ್ರಿ ಸಿಗುತ್ತೆ ನದಿ ಕಡೆಗೆ. ಇದು ಸ್ವಲ್ಪ ಮೆಟ್ಲು ದೊಡ್ಡದಾಗಿರುತ್ತೆ, ಸೊ ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ಇಳಿಯೋಕ್ಕೆ ಹತ್ತಕ್ಕೆ ಕಷ್ಟ ಆಗುತ್ತೆ. ಅಹಲ್ಯಾಬಾಯಿ ಘಾಟಿಂದ ವ್ಯೂ ಇದು. ಸೊ ನಾನು ಬಂದಿದ್ದು ಇವಾಗ ಈ ಡೋರಿಂದನೇ. ಹೀಗೆ ಇಳಿದು ಮುಂದೆ ಹೋದರೆ ಮತ್ತೆ ಒಂದು ರೈ ಬಲಕ್ಕೆ ಹೋಗ್ತೀನಿ ನಾನು. ಎಡಗಡೆ ಹೋದರೆ ಗಂಗಾ ಆರತಿ ನಡೆಯೋ ಜಾಗ ಬರುತ್ತೆ ಈ ಕಡೆಗೆ. ಸೊ ಈ ಕಡೆಗೆ ಹೋಗ್ತೀನಿ. ಇಲ್ಲಿ ರಾಜ ಹರಿಶ್ಚಂದ್ರ ಘಾಟು, ಬೇರೆ ಬೇರೆ ಹೆಚ್ಚು ಘಾಟ್ ಇರೋದು ಈ ಭಾಗದಲ್ಲೇ. ಸೊ ಹಾಗಾಗಿ ಈ ಭಾಗಕ್ಕೆ ನೋಡ್ತಾ ಹೋಗ್ತೀನಿ ನಾನು.
ಅಹಲ್ಯಾಬಾಯಿ ಘಾಟ್ ಕಡೆಯಿಂದ ಬಂದು ಇಲ್ಲ ರೈಟ್ ಹತ್ತಿದ್ರೆ ಜೆ ಎಸ್ ಆರ್ ಹೋಟೆಲ್ ಅಂತ ಒಂದಿದೆ, ಆ ಕಡೆ ಹೋಗ್ತಾ ಇದ್ದೀನಿ. ನೋಡ ಆ ಹೋಟೆಲಿಂದ ಹೇಗೆ ಕಾಣುತ್ತೆ ವ್ಯೂ ಅಂತ. ಹೇಳಿದ್ನೆಲ್ಲ ಕಲ್ಲು ಸಿಕ್ಕಾಪಟ್ಟೆ ಹೈಟ್ ಇದೆ ಅಂತ. ಸೊ ಹಾಗಾಗಿ ಏದು ಹುಸಿರು. ಇದು ಹೀಗೆ ಹೋದರೆ ಮೋಸ್ಟ್ಲಿ ಮೇನ್ ರೋಡಿಗೆ ಟಚ್ ಆಗುತ್ತೆ ಅನ್ಕೋತೀನಿ. ಭೋಜರಾಜ ಪ್ಯಾಲೇಸ್, ಚಿಕ್ಕ ಚಿಕ್ಕ ಹೋಟೆಲ್. ಸೊ ಇಲ್ಲಿ ಒಳಗಡೆ ಒಂದು ಹೋಟೆಲ್ ಇದೆ, ಸುಮ್ಮನೆ ಅದರ ರೇಟ್ ವಿಚಾರಿಸೋಣ ಹೇಗಿದೆ ಎಷ್ಟಿದೆ ಅಂತ. ಒಂದು ಹೋಟೆಲ್ ಇದೆ, ರೇಟ್ ವಿಚಾರಿಸೋಣ ನೋಡಿ. ಆದ್ಮೇಲೆ ಈ ಹೋಟೆಲ್ಗೆ ದರ್ಭಂಗ ಘಾಟ್ ಅಂತ, ಆ ಘಾಟಿಂದ ಬರ್ಬೋದು ಇದಕ್ಕೆ. ಇಲ್ಲಿಗೆ ಬಂದರೆ ಪ ಒಂದು ನೈಟ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಇಬ್ಬರಿಗೆ ಅಂತ. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಸೊ ನೋಡೋಣ ಹೀಗೆ ಮುಂದೆ ಇನ್ನೂ ಏನೇನಿದೆ ಅಂತ. ಮೋಸ್ಟ್ಲಿ ಈ ಹೋಟೆಲ್ ಏನಕ್ಕೆ ಇಷ್ಟು ಕಾಸ್ಟ್ಲಿ ಅಂತಂದರೆ, ನೀವು ಹೋಟೆಲಿಂದ ಹೋಟೆಲ್ ರೂಮ್ ಮಾಡಿದರೆ, ಸೊ ಇದು ಹೋಟೆಲಿಂದ ವ್ಯೂ, ಈ ಪಕ್ಕದಲ್ಲೇ ರೂಮ್ ಸಿಗುತ್ತೆ. ರೂಮಿಂದ ಅಥವಾ ಕಿಟಕಿಯಿಂದ ಕಾರಿಡಾರ್ ಇರುತ್ತೆ, ಬಂದರೆ ಮೋಸ್ಟ್ಲಿ ಈ ವ್ಯೂ ಎಲ್ಲ ಸಿಗುತ್ತೆ. ಸೊ ಹಾಗಾಗಿನೇ ಇದಕ್ಕೆ ಇಷ್ಟೊಂದು ಕಾಸ್ಟ್ಲಿ ಅಂತ ನಾನು ಅನ್ಕೋತೀನಿ. ಸೊ ಬಟ್ ವ್ಯೂ ಅಂತೂ ಚೆನ್ನಾಗಿದೆ, ಬಟ್ ಪ್ರೈಸ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು. ಸೊ ನೋಡೋಣ ಮುಂದೆ ಯಾವ್ಯಾವ ಸಿಗುತ್ತೆ ಅಂತ. ಸೊ ಇದು ಹೋಟೆಲ್ ನೇಮ್. ಹೋಟೆಲ್ ಮುಂದೆ ಈ ಥರ ಗೋಪುರ, ಹಳೆ ದೇವಸ್ಥಾನದ್ದು, ಮತ್ತು ಹೀಗೆ ಘಾಟ್ಗೆ ಅಥವಾ ನದಿಗೆ ಇಳಿದು ಹೋಗೋದಕ್ಕೆ ಹೀಗೆ ರಸ್ತೆ ಇದೆ. ಸಿಕ್ಕಾಪಟ್ಟೆ ಹೈಟ್ ಇದೆ.